ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಕರ್ನಾಟಕ ಸರ್ಕಾರ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಬೆಂಗಳೂರು, ಮಕ್ಕಳ ರಕ್ಷಣಾ ಆಯೋಗ ಬೆಂಗಳೂರು, ಜಿಲ್ಲಾ ಆಡಳಿತ ಇಲ್ಲ ಪಂಚಾಯತ್ ಮಕ್ಕಳ ರಕ್ಷಣಾ ಘಟಕ, ಮಕ್ಕಳ ಸಹಾಯವಾಣಿ 1098 ಹಾಗೂ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಚಾಮರಾಜನಗರ ಸಹಯೋಗದೊಂದಿಗೆ ಪೋಕ್ಸೋ ಕಾಯ್ದೆ 2012 ಹಾಗೂ ಹದಿಹರೆಯದ ಮಕ್ಕಳ ಪ್ರಕರಣಗಳ ಕುರಿತು ಪರಿಶೀಲನಾ ಕಾರ್ಯಾಗಾರವನ್ನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಸಭಾಂಗಣದಲ್ಲಿ ಇಂದು ನಡೆಯಿತು. ಕಾರ್ಯಾಗಾರದ ಉದ್ಘಾಟನೆಯನ್ನು ಶ್ರೀ ವೆಂಕಟೇಶ್ವರ್ ಅವರು ಮಾನ್ಯ ಸದಸ್ಯರು ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ಆಯೋಗ ಬೆಂಗಳೂರು ಅವರು ಮಾತನಾಡ್ತಾ ಇತ್ತೀಚಿನ ದಿನಗಳಲ್ಲಿ ಬಾಲ್ಯ ವಿವಾಹ ಪೋಕ್ಸೋ ಪ್ರಕರಣಗಳು ಜಾಸ್ತಿ ಆಗುತ್ತಿದೆ. ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರಗಳನ್ನ ಮೌಲ್ಯಗಳನ್ನ ಬೆಳೆಸಬೇಕು. ಮಕ್ಕಳಿಗೆ ಹೆಚ್ಚು ಮೊಬೈಲ್ ಕೊಡುವುದನ್ನ ಕಡಿಮೆ ಮಾಡಬೇಕು. ಹೆಚ್ಚು ಮೌಲ್ಯಯುತ ಶಿಕ್ಷಣವನ್ನ ಕೊಡಬೇಕು. ಮಕ್ಕಳಿಗೋಸ್ಕರ ಪ್ರತಿಯೊಬ್ಬರೂ ಸಹ ಬದ್ಧತೆಯಿಂದ ಕೆಲಸ ಮಾಡಬೇಕು. ಮಕ್ಕಳ ಶಿಕ್ಷಣ ಪೋಷಣೆ ಆರೋಗ್ಯ ದೃಷ್ಟಿಯನ್ನ ನೋಡಬೇಕು. ಹೀಗೆ ಮಕ್ಕಳ ಹಕ್ಕುಗಳ ಬಗ್ಗೆ ವಿಸ್ತಾರವಾಗಿ ತಿಳಿಸಿದರು. ನಂತರ ಚಿದಂಬರಂ ಅವರು ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳು ಅವರ ಮಾತನಾಡ್ತಾ ಕಾನೂನು ಬದ್ಧವಾಗಿ ಪ್ರತಿಯೊಬ್ಬರೂ ಸಹ ಎಲ್ಲಾ ಕೆಲಸದಲ್ಲೂ ಸಹ ತೊಡಗಬೇಕು. ಮಕ್ಕಳಿಗೆ ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ತಿಳಿಸಿಕೊಡಬೇಕು. 18 ವರ್ಷದ ಒಳಗಡೆ ಯಾರಾದರೂ ಮಕ್ಕಳು ಗರ್ಭಿಣಿ ಅಂತ ಬಂದ್ರೆ ತಕ್ಷಣವೇ ಪೊಲೀಸರಿಗೆ ಮಾಹಿತಿ ತಿಳಿಸಬೇಕು. PCPNDT ಬಗ್ಗೆ ಎಲ್ಲರೂ ಸಮುದಾಯದಲ್ಲಿ ಅವೇರ್ನೆಸ್ ಕಾರ್ಯಕ್ರಮಗಳನ್ನ ಮಾಡಬೇಕು ಎಂದು ತಿಳಿಸಿದರು. ಹಾಗೆ ಶ್ರೀ ಪ್ರಸನ್ನ ಕುಮಾರ್ ಜೆಎಸ್ ಸಹಾಯಕ ಮಕ್ಕಳ ಕಲ್ಯಾಣ ಪೊಲೀಸ್ ಅಧಿಕಾರಿ ಮೈಸೂರು ಇವರ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯಗಳ ಪ್ರಕರಣಗಳನ್ನು ನಿಭಾಯಿಸುವಲ್ಲಿ ವೈದ್ಯರ ಪಾತ್ರದ ಬಗ್ಗೆ ತಿಳಿಸಿದರು. ನಂತರ ಶ್ರೀಮತಿ ಸರಸ್ವತಿ ಎನ್ಎಂ ಅಧ್ಯಕ್ಷರು ಮಕ್ಕಳ ಕಲ್ಯಾಣ ಸಮಿತಿ ಚಾಮರಾಜನಗರ ಸಂತ್ರಸ್ತ ಮಕ್ಕಳ ಪುನರ್ವಸತಿಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ತಿಳಿಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಮಂಜುನಾಥ್ ಉಪನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಚಾಮರಾಜನಗರ, ಡಾಕ್ಟರ್ ಮಂಜುನಾಥ್ ರವರು ಜಿಲ್ಲಾ ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯ ಅಧಿಕಾರಿಗಳು ಚಾಮರಾಜನಗರ, ಶ್ರೀ ಚಲುವರಾಜ ಎನ್ ಅವರು ಜಿಲ್ಲಾ ಮಕ್ಕಳ ಸಂರಕ್ಷಣಾಧಿಕಾರಿಗಳು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಚಾಮರಾಜನಗರ, ಶ್ರೀ ರಮೇಶ್ ಅವರು ಹಿರಿಯ ಸಹಾಯಕ ನಿರ್ದೇಶಕರು ವಾರ್ತಾ ಮತ್ತು ಪ್ರಚಾರ ಇಲಾಖೆ ಚಾಮರಾಜನಗರ ಹಾಗೂ ಚಾಮರಾಜನಗರ ಜಿಲ್ಲೆಯ ಎಲ್ಲ ತಾಲೂಕಿನ ವೈದ್ಯಾಧಿಕಾರಿಗಳು, ಮಕ್ಕಳ ರಕ್ಷಣಾ ಘಟಕದ ಸಿಬ್ಬಂದಿಗಳು, ಮಕ್ಕಳ ಸಹಾಯವಾಣಿ 1098 ಸಿಬ್ಬಂದಿಗಳು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದಾರೆ.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಮಸ್ತ ಅಧಿಕಾರಿ ಬಂಧುಗಳು, ಇದೀಗ ತಾನೇ ನಾವು ಸುಮಾರು ಕಾದಿದ್ದೀವಿ ಅವ್ರಿಗೋಸ್ಕರ. ನಿಜವಾಗ್ಲೂ ಖುಷಿ ಆಯಿತು. ಅವರು RCH officers ಬೇರೆ ಕೂಡ ಬಂದು DHO ಬರ್ರಿ ಸರ್, ಅನಂತರ ಆರಂಭ ಮಾಡೋಣ ಅಂತೇಳಿ ಒಂದೇನೋ ಅವರ ಗೌರವವನ್ನು ಕೊಟ್ಟು ಇವತ್ತು ಕಾದು ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಜೊತೆ ಈಗ ಡಾಕ್ಟರ್ ಚಿದಂಬರ್ ಅವರು DHO ಇದ್ದಾರೆ. ಮತ್ತೆ ಈ ಜಿಲ್ಲೆಯ ಸಮಗ್ರ ಮಹಿಳೆಯರ ಅಭಿವೃದ್ಧಿ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದಂಥ ಅವರು ಕೂಡ ಮಂಜುನಾಥ್ ಅವರು ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಮತ್ತು ಇನ್ನೊಂದು ಮಂಜುನಾಥ್ ಅವರು ನನ್ನ ಪಕ್ಕದಲ್ಲಿದ್ದಾರೆ. ಅವರು ತಮಗೆಲ್ಲ ಗೊತ್ತಿದೆ, ನಮ್ಮ ದೇಶದಲ್ಲಿ ಮಿಷನ್ ವಾತ್ಸಲ್ಯ ಅಂತ ಒಂದು ಯೋಜನೆ ಇದೆ. ಸಮಗ್ರ ಒಂದು ICPS ಅಂತ, ಇಂಟಿಗ್ರೇಟೆಡ್ ಚೈಲ್ಡ್ ಪ್ರೊಟೆಕ್ಷನ್ ಸ್ಕೀಮ್ ಅಂತ. ಮಿಷನ್ ವಾತ್ಸಲ್ಯ, ಮಿಷನ್ ಶಕ್ತಿ ಅಂತ ಎರಡು ಪ್ರಾಜೆಕ್ಟ್ ಬಂದಿದೆ. ಮಿಷನ್ ಶಕ್ತಿನ ಮಾ ಮಂಜುನಾಥ್ ಅವ್ರು ನೋಡ್ತಾರೆ, ಮಿಷನ್ ವಾತ್ಸಲ್ಯನ ಈ ಮಂಜುನಾಥ್ ನೋಡ್ತಾ ಇದ್ದಾರೆ. ಚೆಲುವರಾಜ್ ಸರ್, ಚೆಲುವರಾಜ್ ನೋಡ್ತಾ ಇದ್ದಾರೆ. ನಮ್ಮ ಜೊತೆ ಚೆಲುವರಾಜ್ ಇದ್ದಾರೆ. ಅದೇ ರೀತಿ ನಾನು ಕನ್ಫ್ಯೂಸ್ ಮಾಡ್ಕೊಟ್ಟ ಮಾಮ ಮಂಜುನಾಥ್ ಇವ್ರು ಹೇಳ್ತಾರೆ. ಅವರು RCH officer, reproductive child health ಗೊತ್ತಲ್ಲ, ಅವ್ರದ್ದು ಸಂಬಂಧಪಟ್ಟ ಹಾಗೆ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಗೆ ಮಂಜುನಾಥ್ ಅವರಿದ್ದಾರೆ, ಚೆಲುವರಾಜ್ ಅವರಿದ್ದಾರೆ. ಈ ನಿಮ್ ಜೊತೆ ಒಂದಷ್ಟು ವಿಚಾರಗಳನ್ನ ಕೋಆರ್ಡಿನೇಷನ್ ಮಾಡಿ, ಯಾಕಂದ್ರೆ ಲಾಸ್ಟ್ ಟೈಮ್ ನನಗೆ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ನಾನು ತುಂಬಾ ಕೆಲವು ಪ್ರಶ್ನೆಗಳು ಎತ್ತಿದೆ. ನಾನು ಕುಟುಂಬ ಮತ್ತು ಆರೋಗ್ಯ ಇಲಾಖೆಯ ಸಂಬಂಧಪಟ್ಟಾಗಿ ಕೆಲವು ಪ್ರಶ್ನೆಗಳು ಎತ್ತಿದಾಗ ನಮ್ಗೆ ತರಬೇತಿ ಬೇಕು ಸರ್, ಅನಂತರ ನಾವು ರಿವ್ಯೂ ಮೀಟಿಂಗ್ ಮಾಡೋಣ ಅಂತ ಹೇಳಿ ಅವ್ರು ನಮಗೆ ಒಂದು ಡಾಕ್ಟರ್ ಮಂಜುನಾಥ್ ಅವರು ರಿಕ್ವೆಸ್ಟ್ ಮಾಡಿದ್ರು. ಸೊ ಆ ನಿಟ್ಟಿನಲ್ಲಿ ನಮ್ಮ ಚೆಲುವರಾಜ್ ಅವರು ಮತ್ತೆ ನಮ್ಮ ಉಪನಿರ್ದೇಶಕರು ಮಂಜುನಾಥ್ ಅವರು ಇಬ್ಬರು ಸೇರಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ನಾನು ಬಂದು ಪ್ರೀತಿಯಿಂದ ಈಗ ಇದನ್ನು ಉದ್ಘಾಟನೆ ಮಾಡ್ತೀನಿ. ಈ ಸಂದರ್ಭದಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಿಮಗೆ ಗೊತ್ತಿದೆ ಇವತ್ತು ನಮ್ಮ ಭಾರತ ವಿಶ್ವದಲ್ಲಿ ನಾವು ಎಲ್ಲಿದ್ದೀವಿ ಅಂತ ಹೇಳಿ. ಈಗ ಪ್ರಶಾಂತ್ ಅವರು ಹೇಳಿದ್ರು, United Nation Convention on the Rights of the Child, ವಿಶ್ವಸಂಸ್ಥೆಯ ಮಕ್ಕಳ ಹಕ್ಕುಗಳ ಒಡಂಬಡಿಕೆ 1989 ಜಾರಿಯಾಗಿ 30 ವರ್ಷ ದಾಟಿದೆ. ಸುಮಾರು ಒಂದು 6 ಬಾರಿ ರಿಪೋರ್ಟ್ ಈ ಶಿಕ್ಷಣ ಸಂಸ್ಥೆಗೆ ಹೋಗಿದೆ ನಮ್ಮ ದೇಶದಿಂದ. ಇದಲ್ಲದೆ ಸಾಕಷ್ಟು ಕಾನೂನುಗಳು ತಿದ್ದುಪಡಿ ಆಗಿದೆ, ಸಾಕಷ್ಟು ಕಾನೂನುಗಳು ಜಾರಿಗೆ ಬಂದಿದೆ ನಮ್ಮ ದೇಶದಲ್ಲಿ. ಅದರಲ್ಲಿ ಬಹಳ ಒಂದು ಮಕ್ಕಳ ಸ್ನೇಹಿ ಕಾನೂನು ಅಂತಂತಂದ್ರೆ, ನಿಮ್ಮ ಹೆಸರು ಮೇಡಮ್ ಅವರೇ ಬಂದೆ ಮೇಡಮ್, ಡಾಕ್ಟರ್ ತಾವು ಹಿಂದ್ಗಡೆ ಅವರು ಮಾತ್ರ ತಿದ್ದುಪಡಿ ತಗೊಂಡ್ಬಂದಿದೆ 2016. Even child labour adolescent prohibition act ಕೂಡ ನಮ್ಮ ಕರ್ನಾಟಕದಲ್ಲಿ ತಿದ್ದುಪಡಿ ತಗೊಂಡ್ಬಂದಿದೆ. ಸಾಕಷ್ಟು ತಿದ್ದುಪಡಿಗಳು ಆಗ್ತಾ ಇವೆ. ಯಾವುದರ ಆಧಾರದ ಮೇಲೆ ಅಂತಂದ್ರೆ, ಭಾರತ ದೇಶದಲ್ಲಿ ನಡೀತಕ್ಕಂಥ ಅಂಕಿಅಂಶಗಳು, ಮಕ್ಕಳ ಮೇಲೆ ಇರತಕ್ಕಂಥ ದೌರ್ಜನ್ಯಗಳು, ನಿಂದನೆಗಳು, ಹಿಂಸೆಗಳು, ಮಕ್ಕಳ ಹಕ್ಕುಗಳ ವಾರಣ ಬಹಳ ಅತ್ಯಂತ ಅಮಾನವೀಯವಾಗಿ ಮಕ್ಕಳ ಮೇಲೆ ಇವತ್ತು ನಮ್ಮ ದೇಶದಲ್ಲಿ ದೌರ್ಜನ್ಯ, ಹಿಂಸೆ, ಸೆಕ್ಸುವಲ್ ಅಬ್ಯೂಸ್, ಚೈಲ್ಡ್ ಮ್ಯಾರೇಜ್ ಸಾಕಷ್ಟು ನಡೆಯುವಂಥದ್ದು ನಾವು ನೀವೆಲ್ಲ ನೋಡಿದ್ದೀವಿ. ಇವನ್ ಚೈಲ್ಡ್ ಲೇಬರ್ ಒಂದು ಕಾಲದಲ್ಲಿ ಚಾಮರಾಜನಗರದಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆಯಲ್ಲಿತ್ತು. ಅದನ್ನ ನಮ್ಮ ಯುನಿಸೆಫ್ ಸಂಸ್ಥೆ ಒಂದು ಪ್ರಾಜೆಕ್ಟ್ ಮಾಡಿ ಇಡೀ ದೇಶದ ಫಂಡ್ ತಗೊಬಂದು ಒಂದಷ್ಟು ರಿಹಾಬಿಲಿಟೇಷನ್ ಮಾಡಲಿಕ್ಕೆ ಸಾಧ್ಯತೆ ಆಗಿದೆ. ಸೊ ಈಗ ಪ್ರಸ್ತುತ ಇಡೀ ನಮ್ಮ ರಾಜ್ಯದಲ್ಲೇ, ನಮ್ಮ ದೇಶದಲ್ಲೇ, ಭಾರತ ದೇಶದಲ್ಲೇ ಹೆಸರು ತೆಗೆದುಕೊಂಡಾಗ ಭಾರತ ದೇಶದಲ್ಲೇ ಈ ಟೀನೇಜ್ ಪ್ರೆಗ್ನೆನ್ಸಿ, ಹದಿಹರೆಯದ ಮಕ್ಕಳ ಸಂಖ್ಯೆ ತುಂಬಾ ಹೆಚ್ಚಿದೆ ಭಾರತ ದೇಶದಲ್ಲಿ. ಮೊನ್ನೆ ಒಂದು ನ್ಯಾಷನಲ್ ಫ್ಯಾಮಿಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ಸಮೀಕ್ಷೆ ಹೇಳ್ತಾ ಇದೆ, ಸುಮಾರು 7% ಟೀನೇಜ್ ಪ್ರೆಗ್ನೆನ್ಸಿ ಇದೆ ಟೋಟಲ್ ನಮ್ಮ ಇಂಡಿಯಾದಲ್ಲಿ ಅಂಕಿಅಂಶ ಹೇಳ್ತಾ ಇದೆ ನಮಗೆ. ಸೊ ಎಲ್ಲಿದ್ದೀವಿ ನಾವು ಈಗ? ಇಷ್ಟೊಂದು ಮಕ್ಕಳು ಪ್ರೆಗ್ನೆನ್ಸಿ ಆಗ್ತಿದ್ರೆ ನಾವು ಇಷ್ಟೊಂದು ಕಾನೂನುಗಳಿದೆ, ಜೊತೆಗೆ ನಮಗೆ 2030ರೊಳಗಡೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ ನಾವು ರೀಚ್ ಆಗ್ಬೇಕಾಗಿದೆ. ನಿಮ್ಗೆ ಮಕ್ಕಳನ್ನೇ ಕೇಂದ್ರೀಕರಿಸಿ ಕೆಲವು ಗುರಿಗಳನ್ನ ಇಟ್ಕೊಂಡಿದ್ದಾರೆ ನಿಮ್ಗೆ ಈ ಸುಸ್ಥಿರ ಅಭಿವೃದ್ಧಿ ಮಾನದಂಡಗಳನ್ನ. ಸುಸ್ಥಿರ ಅಭಿವೃದ್ಧಿ ಮಾನದಂಡಗಳನ್ನ ನಾವು ರೀಚ್ ಆಗ್ಬೇಕಾದ್ರೆ ಇನ್ನು 6 ವರ್ಷಗಳಿದೆ. ಸೊ ಈಗ ನಮ್ಮ ಮುಂದೆ ಇಷ್ಟೆಲ್ಲ ಕಾನೂನುಗಳಿದ್ರು ಕೂಡ, ಇಷ್ಟೆಲ್ಲ ಕಾರ್ಯಕ್ರಮಗಳಿದ್ರು ಕೂಡ, ಇಷ್ಟೊಂದು ಪ್ರೋಗ್ರಾಮ್ಸ್ ನಾವು ಇಂಪ್ಲಿಮೆಂಟ್ ನಮ್ ಕೊರತೆ ಏನಿಲ್ಲ ನಮ್ಮ ದೇಶದಲ್ಲಿ, ಅಷ್ಟೊಂದು ಇದೆ ನಿಮ್ಗೆ. ಬಟ್ ಅದು ರೀಚ್ ಆಗುವಂಥದ್ದು, ಮಕ್ಕಳಿಗೆ ಸಿಗುವಂಥದ್ದು, ಅತ್ಯಂತ ಕಟ್ಟ ಕಡೆಯ ಮಗುವಿಗೆ ಸಿಗುವಂಥದ್ರಲ್ಲಿ ಎಲ್ಲ ಅಧಿಕಾರಿಗಳ ಸಮನ್ವಯತೆ ಮತ್ತೆ ಕೋಆರ್ಡಿನೇಷನ್ ಬಹಳ ಬಹಳ ಮುಖ್ಯ ಇದೆ. ನನ್ನ ಅನುಭವದಲ್ಲಿ ನಾನು ಈ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳು ಕೂಡ ಹೋಗಿದ್ದೀವಿ, ಬೇರೆ ರಾಜ್ಯಗಳಿಗೂ ಹೋಗಿ ಬಂದಿದ್ದೀವಿ. ನಾನು ಲಾಸ್ಟ್ ವೀಕು DD sir ನಾನು ಉಡುಪಿಗೆ ಹೋಗಿದ್ದೆ. ಉಡುಪಿನಲ್ಲಿ ಒಂದು ರೀತಿ ಗೊತ್ತಲ್ಲ ನಿಮ್ಗೆ ಯಾವ ರೀತಿ ಹ್ಯುಮ್ಯಾನಿಟಿ ಮತ್ತೆ ಎಲ್ಲ ಒಂದು ಕೋಆರ್ಡಿನೇಷನ್, ಜನರ ಮನಸ್ಥಿತಿ ಹೇಗಿದೆ ಅಂತ ನೋಡು. ಅಲ್ಲೂ ಕೂಡ ಪೋಕ್ಸೋ ಕೇಸಸ್ಗಳು ರಿಪೋರ್ಟ್ ಆಗ್ತಾ ಇದೆ. ನನ್ಗೆ ಇಲ್ಲಿ ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಹಿತಿ ನಮ್ಮ ಹತ್ರ ಇದೆ. 184 ಪ್ರಕರಣಗಳು ಕಳೆದ 3 ವರ್ಷಗಳಿಂದ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಪೋಕ್ಸೋ ಕಾಯ್ದೆಯಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ದಾಖಲಾಗಿದೆ ನಮ್ಮ ಈ ಜಿಲ್ಲೆಯು ಚಾಮರಾಜನಗರ ಜಿಲ್ಲೆಯಲ್ಲಿ. ಸೊ ಅದೇ ರೀತಿ ನಾವು ಇನ್ನು ಮಕ್ಕಳ ಹಕ್ಕುಗಳ ಘೋರ ಉಲ್ಲಂಘನೆ ಆಗ್ತಾ ಇದೆ. ಚಿಕ್ಕ ವಯಸ್ಸಲ್ಲಿ ಮಕ್ಕಳು, ಹದಿಹರೆಯದ ಮಕ್ಕಳು ಇವತ್ತು ಅಪ್ರಾಪ್ತ ವಯಸ್ಸಿನಲ್ಲೇ ಬಾಲ ಕೂಡ ನಮ್ಮ ದೇಶದಲ್ಲಿ ಕಡಿವಾಣ ಇದೆ. ಮಕ್ಕಳ ಭವಿಷ್ಯಕ್ಕೆ, ಮಕ್ಕಳ ಹಿತದೃಷ್ಟಿಯಿಂದ, ಮಕ್ಕಳ ಮಾನಸಿಕ ಮತ್ತು ಅವರ ಭಾವನಾತ್ಮಕ ಧಕ್ಕೆ ಆಗುವ ನಿಟ್ಟಿನಲ್ಲಿ ಇಂಥ ವಿಚಾರಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಬಹಿರಂಗಗೊಳಿಸಲಿಕ್ಕೆ ನಮ್ಮ ದೇಶದ ಕಾನೂನುಗಳು ಒಪ್ಪಲ್ಲ. ನನ್ನ ಪೋಕ್ಸೋ ಕಾಯ್ದೆನೂ ಒಪ್ಪಲ್ಲ, ಚೈಲ್ಡ್ ಮ್ಯಾರೇಜ್ ಕಾಯ್ದೆನೂ ನಿಮ್ಗೆ ಯಾರು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಮದುವೆ ನಡೀತಾ ಇದೆ ಅಂತ ಆ ಮಾಹಿತಿನೂ ಹೇಳೋಕೆ ಅವಕಾಶ ಇಲ್ಲ. ಇವನ್ ಟೀನೇಜ್ ಪ್ರೆಗ್ನೆನ್ಸಿ ನಿಮ್ಮ ಹತ್ರ ಬರ್ತದೆ, ಡಾಕ್ಟರ್ಸ್ ಹತ್ರ ಬರ್ತದೆ ನಿಮಗೆ. ಪೋಕ್ಸೋ ಅವರು ಮಾತಾಡ್ತಾರೆ, ಪ್ರಶಾಂತ್ ಅವರು. ಸೆಕ್ಷನ್ 19 ಅಲ್ಲಿ ನಿಮ್ಗೆ ಇಮಿಡಿಯೇಟ್ ನೀವು ಪೊಲೀಸ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕು, FIR ಮಾಡ್ಲಿಕ್ಕೆ ಅಂತ ನಿಮ್ಗೆ ಅದನ್ನ ಬಹಳ ಬಲವಾಗಿ ಹೇಳುತ್ತೆ, ಡೀಟೇಲ್ ಆಗಿ ಅವ್ರು ಹೇಳ್ತಾರೆ. ಮೊನ್ನೆ ಆಸ್ಪತ್ರೆ ಡೆಲಿವರಿ ಆಗಿದೆ.
ಆಸ್ಪತ್ರೆ ಪ್ರಿಮಿಸಸ್ ಅಲ್ಲೇ ನಮ್ಮ ಹೋದ್ರ ಮತ್ತೆ ಕರೆದೆಲ್ಲ ಮಾತಾಡ್ತಾರೆ. ಡೆಲಿವರಿ ಯಾವ ಥರ ಆದ್ಮೇಲೆ ಎಲ್ಲೂ ತೋರಿಸಿಲ್ವಾ, ತಾಯಿ ಕಾರ್ಡ್ ತಗೊಂಡಿಲ್ವಾ, ಹೇಗೆ ಏನು ಅಂತ ಕೇಳಿದ್ರೆ ನಮ್ಮ ಮಗುದು ಏನು ಇಲ್ಲ ಉತ್ತರ. ಇಲ್ಲ, ನನಗೆ PCOD ಸಮಸ್ಯೆ ಇತ್ತು, ನನಗೆ ಗೊತ್ತಾಗಲಿಲ್ಲ, ನಾನು ಪ್ರೆಗ್ನೆನ್ಸಿ ಅಂತಲೇ ಗೊತ್ತಿಲ್ಲ, ನಾನು ಮಂತ್ಲಿ ಮೆನ್ಸ್ಟ್ರೇಷನ್ ನನಗೆ ಆಗ್ತಿರ್ಲಿಲ್ಲ, ಈಗ ಡೆಲಿವರಿ ಆಗಿದೆ ನಮ್ಮ ಮಗು. ಅಥವಾ ನಮ್ಮ ಜುವೆನೈಲ್ ಜಸ್ಟಿಸ್ ಆಕ್ಟ್ ಕೆಳಗಡೆ ಮಕ್ಕಳು ಆಕರ್ಷಣೆ, ಬಡತನದಿಂದ ಮಕ್ಕಳು ಆಕರ್ಷಣೆ ಆಗ್ತಾರೆ.